ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡುವಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ಯೂನಿಲರ್ನ್ KA ಆ್ಯಪಲ್ಲಿ ನೀವು 6ನೇ ಮಾಡ್ಯೂಲನ್ನು ಹೇಗೆ ಎಂಟ್ರಿ ಆಗಬೇಕು ಮತ್ತು ಹೇಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮೊದಲು ಏನು ಮಾಡಬೇಕು, ನಿಮ್ಮ ಮೊಬೈಲ್ನಲ್ಲಿ ಯೂನಿಲರ್ನ್ KA app ಇದೆಯಲ್ಲ, ಅದನ್ನು ನೀವು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದಾದ ನಂತರ ನಿಮಗೆ ನೋಡಿ, ಇದು ಫಿಫ್ತ್ ಮಾಡ್ಯೂಲು ಕಂಪ್ಲೀಟ್ ಆಗಿದೆ. ಫಿಫ್ತ್ ಮಾಡ್ಯೂಲ್ ಕಂಪ್ಲೀಟ್ ಆದ ನಂತರ ನಿಮಗೆ ಇಲ್ಲಿ ಸಿಕ್ಸ್ತ್ ಮಾಡ್ಯೂಲ್ಗೆ ನಾವು ಬರ್ತೀವಿ. ಸಿಕ್ಸ್ತ್ ಮಾಡ್ಯೂಲಲ್ಲಿ ಏನಿದೆ, ಮಾಡ್ಯೂಲ್ 6 ಚಟುವಟಿಕೆಗಳ ಮೂಲಗಳನ್ನು ಒಳಗೊಂಡಂತೆ ಜಾಗದ ಸಂಘಟನೆ ಮತ್ತು ನಿರ್ವಹಣೆ, ಇದು ಸಿಕ್ಸ್ತ್ ಮಾಡ್ಯೂಲು. ನೀವೇನು ಮಾಡಬೇಕು, ಸಿಕ್ಸ್ತ್ ಮಾಡ್ಯೂಲ್ಗೆ ಎಂಟ್ರಿ ಆಗಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ಕಾಣ್ತಿದೆಯಲ್ಲ, ಅದರ ಮೇಲೆ ನೀವು ಚಟುವಟಿಕೆಗಳ ಮೂಲಗಳನ್ನು ಬಳಸಿದ ಸ್ಥಳದ ನಿರ್ವಹಣೆ ಮತ್ತು ಸಂಘಟನೆ, ಅದರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದಮೇಲೆ ನಿಮಗೆ ಇಲ್ಲಿ ಎಂಟರ್ ಅಂತ ಕಾಣ್ತಿದೆಯಲ್ಲ, ಅಲ್ಲಿ ಟಚ್ ಮಾಡಬೇಕು. ಎಂಟರ್ ಅಂತ ಟಚ್ ಮಾಡಿದಾದಮೇಲೆ ನಿಮಗೆ ವಿಡಿಯೋ ಡೌನ್ಲೋಡ್ ಆಗುತ್ತೆ. ಆ ವಿಡಿಯೋವನ್ನು ನೀವು ನೋಡಬೇಕು, ಹಾಗೆ ಕ್ವಶನ್ ಆ್ಯಂಡ್ ಆನ್ಸರನ್ನು ಮಾಡ್ತಾ ಹೋಗಬೇಕು.
ಏನು ಗಿಫ್ಟ್ ಬಾಕ್ಸ್ ಇದೆ, ಮಾಡಲ್ 6, ಅಲ್ಲಿ ಗ್ರೀನ್ ಟಿಕ್ ಇದೆಯಲ್ಲ, ಸೊ ಅದಕ್ಕೆ ಟಿಕ್ ಮಾಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ಬ್ಲೂ ಕಲರ್ ಎಂಟರ್ ಅಂತ ಇದೆ ನೀಲಿ ಬಣ್ಣದಲ್ಲಿ, ಅದನ್ನು ಎಂಟರ್ ಕೊಡಬೇಕು. ನೆಕ್ಸ್ಟ್ ಇದರಲ್ಲಿ ರೀಸ್ಟಾರ್ಟ್ ಕೊಟ್ಟು
ಚಟುವಟಿಕೆ ಮೂಲೆಗಳನ್ನು ಬಳಸಿ ಸ್ಥಳದ ನಿರ್ವಹಣೆ ಮತ್ತು ಸಂಘಟನೆ ಮಾಡ್ಯೂಲ್ಗೆ ಸ್ವಾಗತ. ನಮಸ್ಕಾರ, ನನ್ನ ಹೆಸರು ಸರಿತಾ. ನಾನು ಅಂಗನವಾಡಿ ಮೇಲ್ವಿಚಾರಕಿ. ನಾನು ಈ ಮಾಡ್ಯೂಲ್ ಮೂಲಕ ನಿಮಗೆ ಮಾರ್ಗದರ್ಶನ ನೀಡುತ್ತೇನೆ. ಮಾಡ್ಯೂಲ್ 5ರಲ್ಲಿ ಮಕ್ಕಳಿಗಾಗಿ ಅಭಿವೃದ್ಧಿಗಾಗಿ ಸೂಕ್ತವಾದ ಚಟುವಟಿಕೆಗಳ ಕುರಿತು ಕಲ್ತಿದ್ದಿ. ಈ ಮಾಡ್ಯೂಲ್ನಲ್ಲಿ ಚಟುವಟಿಕೆಗಳನ್ನು ಸುಗಮವಾಗಿ ನಡೆಸಲು ಸಾಧ್ಯವಾಗುವ ಹಾಗೆ ಕೇಂದ್ರದಲ್ಲಿನ ಒಳಾಂಗಣ ಮತ್ತು ಹೊರಾಂಗಣ ಸ್ಥಳಾವಕಾಶವನ್ನು ಹೇಗೆ ನಿರ್ವಹಿಸಬಹುದು ಮತ್ತು ಸಂಘಟಿಸಬಹುದು ಎಂಬುದನ್ನು ಕಲಿಯುತ್ತೀರಿ. ಈ ಮಹತ್ವ ಅರ್ಥವಾಗಿರುತ್ತದೆ. ಸುತ್ತೀರಿ. ಹೊರಾಂಗಣ ಸ್ಥಳವನ್ನು ಕೇಂದ್ರ ಸಂಘಟಿಸಿ ನಿರ್ವಹಿಸುವುದಕ್ಕೆ ಚಿತ್ರದಲ್ಲಿನ ಹೈಲೈಟ್ ಕ್ಲಿಕ್ ಮಾಡಿ.
ಏನು ಈ ಥರ ನಂಬರ್ ಕಾಣ್ತಾ ಇದೆ, 1, 2 ಮತ್ತು 3 ಅಂತ, ಆ ನಂಬರ್ನ ಕ್ಲಿಕ್ ಮಾಡಬೇಕು. For example number 1.
ಕೇಂದ್ರದಲ್ಲಿ ಸ್ಥಳವನ್ನು ಹೇಗೆ ಸಂಘಟಿಸಿದ್ದೀರಿ ಎನ್ನುವುದು ಮಕ್ಕಳು ಅಲ್ಲಿ ಕೆಲಸ ಮಾಡಲು ಅವಕಾಶ ಸಿಗಬೇಕು.
ನೆಕ್ಸ್ಟ್ ನಿಮ್ಮ ರೈಟ್ ಸೈಡಲ್ಲಿ ಕ್ಲೋಸ್ ಅಂತ ಇರುತ್ತೆ, ಆ ಕ್ಲೋಸನ್ನು ಟಚ್ ಮಾಡಬೇಕು. ನೆಕ್ಸ್ಟ್ ಒಂದಾಗಿದೆ ಈಗ. ನೆಕ್ಸ್ಟು ಎರಡನೇ ನಂಬರ್.
ಸಂತೋಷಕರವಾದ ವಾತಾವರಣ ಆಕರ್ಷಕವಾಗಿರಬೇಕು.
ನೆಕ್ಸ್ಟ್ ಸೇಮ್ ನಿಮ್ಮದ್ರಲ್ಲಿ ರೈಟ್ ಬಟನಲ್ಲಿ ಕ್ಲೋಸ್ ಅಂತ ಇರುತ್ತೆ, ಕ್ಲೋಸ್ ಕೊಡಬೇಕು. ನೆಕ್ಸ್ಟ್ 1, 2 ಆಗಿದೆ, ಮೂರನೇದು
ಸ್ಥಳದ ನಿರ್ವಹಣೆಯು ಮಕ್ಕಳಿಗೆ ಕೆಲಸವನ್ನು ನೀಡುತ್ತದೆ.
ಮೂರಾದ ನಂತರ ಕ್ಲೋಸ್ ಬಟನ್ ಇದೆ, ಕ್ಲೋಸ್ ಕೊಡಬೇಕು. ಅದಾದ ನಂತರ ನಿಮಗೆ ರೈಟ್ ಸೈಡಲ್ಲಿ ಆರೋ ಮಾರ್ಕ್ ವೈಟ್ ಬರುತ್ತೆ, ಆ ನೆಕ್ಸ್ಟು ಆ ವೈಟನ್ನು ಕ್ಲಿಕ್ ಮಾಡಬೇಕು.
ಕೇಂದ್ರದಲ್ಲಿ ಸ್ವಚ್ಛತೆ, ದಟ್ಟಣೆ ಇರುವ ಕೇಂದ್ರದಲ್ಲಿ ಪ್ಲಗ್ ಇತ್ಯಾದಿ ಮಕ್ಕಳಿಗೆ ಸಿಗುವ ಹಾಗೆ ಇರಬಾರದು. ಅವುಗಳನ್ನು ಗೋಡೆಗಳ ಮೇಲೆ ಚಟುವಟಿಕೆಗಳನ್ನು ನಡೆಸುವುದಕ್ಕೆ ಮತ್ತು ಕೇಂದ್ರದಲ್ಲಿರುವ ಬಳಿಯಲ್ಲಿಯೇ ಕೇಂದ್ರ ಕರೆಯುತ್ತಾರೆ. ಚಟುವಟಿಕೆಯ ಅವಕಾಶವನ್ನು ಒದಗಿ ಕೋಣೆಯಲ್ಲಿ ವಿವಿಧ ಪೆನ್ಸಿಲ್ಗಳು ನಿಮ್ಮ ಪ್ರಕಾರ ಗಳನ್ನು ಈ ಮೂಲೆಯಲ್ಲಿ ಇರಿಸಬಹುದು. ಅಂಟು, ಗೋಲಿಗಳು, ಕಪ್ಪುಗಳು, ಚೊಂಬು.
ಆದರೆ ಸರಿತಕ್ಕ, ಇಷ್ಟೊಂದು ಚಟುವಟಿಕೆ ಮೂಲೆಗಳನ್ನು ಅಣಿಗೊಳಿಸುವುದಕ್ಕಾಗಿ ನನ್ನ ಅಂಗನವಾಡಿ ಕೇಂದ್ರದಲ್ಲಿ.
ತಿಂಗಳಿಗೊಮ್ಮೆ ಚಟುವಟಿಕೆ ಮೂಲೆಗಳನ್ನು ಬದಲಾಯಿಸಬಹುದು. ಇದರಿಂದ ವಸ್ತುಗಳನ್ನು ಬದಲಾಯಿಸುತ್ತಾ ನವೀಕರಿಸುವುದು
ಅಕ್ಕ, ಮಕ್ಕಳು
ಮುಕ್ತ ನೀವು
ಹಾಡುಗಳನ್ನು ಹಾಡುವುದು
ಚಟುವಟಿಕೆ ಪುಸ್ತಕ ಮತ್ತು ಮಾಡ್ಯೂಲ್ 3 ಮತ್ತು 4ರಲ್ಲಿ
ಹಕ್ಕಿಗಳಿಗೆ ಸಂಬಂಧ.
ಇಡಬಹುದು. ಆಸಕ್ತಿಯನ್ನು ಇಲ್ಲಿ ಹೊರಗುತ್ತದೆ ಮತ್ತು ಇದು ಹುಲ್ಲಿನಲ್ಲಿ ನಿಲ್ಲಬಾರದು. ಇಲ್ಲಿ ಕೆಲವು ಪ್ರಶ್ನವನ್ನು ಆಯ್ಕೆ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ತಪ್ಪು ಉತ್ತರ.
ಇಲ್ಲಿ ನೆಕ್ಸ್ಟ್ ಮುಂದಿನ ಅಂತ ಇರುತ್ತೆ, ಮುಂದಿನ ಕ್ಲಿಕ್ ಮಾಡಬೇಕು.
ಬೇರೆ ಬೇರೆ ಉದ್ದದ ಕಡ್ಡಿಗಳು ಆಯ್ಕೆ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ತಪ್ಪು ಉತ್ತರ. ದಲ್ಲಿ ಅವುಗಳನ್ನು ವ್ಯವಸ್ಥೆ ಮಾಡುವುದು. ನೀವು ಈ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದೀರಿ. ಧನ್ಯವಾದ. ಮಾಡೋಣ್ವೆ.
ಇಲ್ಲಿಗೆ ಮಾಡ್ಯೂಲ್ 6 ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಆ್ಯಕ್ಟಿವಿಟಿಗೆ ಹೋಗಬೇಕು. 7 ಬರುತ್ತೆ. ಸೊ ಬ್ಲೂ ಟಿಕ್ ಆಗಿದೆ, ಡನ್ ಆಗಿದೆ.